ಏನು ಹುಡುಕ್ತಾ ಇದ್ದೀರಾ?
ಕೆಲಸ ಇನ್ನೂ ನಡೀತಾ ಇದೆ.
ಹೂ ಕಟ್ಟೋದನ್ನ ಕಲ್ತಿದ್ಯಣ್ಣ? ಎಷ್ಟು ಮಾರ್ಗೆ? ಅಯ್ಯೋ, ಅಲ್ಲ 12:30 ಆಗೋಯ್ತು. ಪ್ಲಾಸ್ಟರ್ ಆಯ್ತಾ? ಅನು ಅನು ಹೋಗಿ ಹೆಲ್ಪ್ ಮಾಡೋಕೆ ಏನಾದ್ರು, ಹೋಗಿ ಏನಾದ್ರು ಹೆಲ್ಪ್ ಮಾಡೋದು ಅಂದೆ. 500 ನೀವು?
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸಾಕು ಸಾಕಷ್ಟೇ, ಸಾಕು ಸಾಕು.
ಇಟ್ಕೊಳ್ಳಿಲ್ಲ ನೀವು.
ಇಟ್ಕೊಂಡು ಇದ.
ಆಮೇಲೆ ಇಲ್ಲಿಗೆ ಒಂದು ಉದ್ದದು, ಒಂದು ಚಿಕ್ಕದು, ಇನ್ನೊಂದು ಚಿಕ್ಕದು.
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ನಾವು 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ?
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, ಚಪಾತಿ, ಮಟನ್ನು, ಚಿಕನ್ನು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು.
ಇವತ್ತಿನ ಕತೆ ನಾನು ಯಾರೋ ಸರಿ.
ಕಟ್ ಮಾಡಿದ, ಇದು ಕಟ್ ಮಾಡೋಣ.
ಅಲ್ವಾ? ಇನ್ನು ಮೇಲೆ ಹಾಕಿದ್ರೆ ಫೋಟೋ ತೆಗಿಯೋಕೆ ಆಗಲ್ಲ.
ಬರೀ ಇದು ಪ್ಲಾಸ್ಟಿಕ್ ತಗೊಂಡು ನಾವು ಏನ್ರ ಮಾತಾಡ್ಬೇಕಾದ್ರೆ ಹಾಕೊಂಡ್ರೆ ಆಗಿರೋಡು.
ಏನ್ ಮಾಡ್ಬೇಕು ನಾನು?
ಏನಿಲ್ಲ, ಯಾವ್ದು ಗೊತ್ತಾ? ಇದು ಪ್ಲಾಸ್ಟರು.
ಯಾವ್ದ್ರದ್ದು?
ಇಷ್ಟು ಅಗಲ ಇರ್ತದಲ್ಲ, ಸಿಮೆಂಟ್ ಕಲರ್ದು, ಅದಾಕ್ಬೇಕು. ಆ ಪ್ಲಾಸ್ಟರ್ ಆದ್ರೆ
ಇನ್ನೊಂದು ಇದೆಯಾ? ನಾಲ್ಕಿದೆಯಾ ಅದ್ರಲ್ಲಿ?
ಈ ಮಾಮೂಲಿ ಬಾಕ್ಸ್ಗೆಲ್ಲ ಹೊಡಿತಾರಲ್ಲ ಅದ?
ತಗೊಂಡ್ಬನ್ನಿ ಇನ್ನೊಂದು. ಇವಾಗ ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಕೊಟ್ಟಿದ್ದೀವಿ. ಇವ್ರು ಮೂರು ಜನ ಸೇರಿ ಬ್ಯಾಕ್ ಡ್ರಾಪ್ ಮಾಡ್ತಾ ಇದ್ದಾರೆ.
ಕುಡಿಬೇಕು, ರಕ್ತ ಕುಡಿಬೇಕು.
ಏ ಅದು ಜಾಸ್ತಿ ಉದುರು ಬಿಡುತ್ತೆ ಹುಷಾರ್.
ಇವರು ಬ್ಯಾಕ್ ಡ್ರಾಪ್ ಕೆಲಸ.
ನಾವು ಡೆಕೋರೇಷನ್ ಟೀಮು.
Decoration team.
5,000 ಕೊಟ್ಟು.
ಯಾರ್ಯಾರು ಇದ್ದೀರಾ ಹೇಳಿ?
Head of the decoration
Santosh ಅವರು, ಸಂಜು ಮತ್ತೆ ರೂಪೇಶ್ ಅಣ್ಣ, ಖಜಾಂಚಿ.
ಖಜಾಂಚಿ ಅಂತ
ಖಜಾಂಚಿನೂ ಸಂತೋಷ್ ಅವರೇ.
ಅದ ಟೇಪ್ ತಗೋಬಲ್ಲ ಅಂತಂದ್ರೆ ಅವತ್ತು ದುಡ್ಡು ಕೇಳ್ತಾವ್ರೆ, ಇವ್ನು ಖಜಾಂಚಿ ಅಂತ ನೋಡು. ಸ್ಫೂರ್ತಿ ಹೊಸ ಮೆಂಬರ್.
ಇವ್ರ ಮೂರ್ ಜನ ಹೂವ ಪೋಣಿಸ್ತಾ ಇದ್ದಾರೆ. ನಮ್ಮ ಮನೇಲಿ ಜನ ಜಾಸ್ತಿ ಇದೀವಿ, ಕೆಲ್ಸನೂ ಬೇಗ ಆಗ್ತಾ ಇಲ್ಲ. ಆದ್ರೂ
ಜಾಸ್ತಿ ಜನ ಇದ್ರೆ
ಸ್ಫೂರ್ತಿ ಹಾಯ್, ಅನು ಹಾಯ್, ಭಾಗ್ಯಮ್ಮ ಮತ್ತೆ ಆಂಟಿ ಕಿಚನ್ ಡಿಪಾರ್ಟ್ಮೆಂಟ್ ತಗೊಂಡಿದ್ದಾರೆ.
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ.
ತುಪ್ಪ ಕಾಯಿಸ್ತಾವ್ರೆ.
ತುಪ್ಪ ಕಾಯಿಸ್ತಾವ್ರೆ ಫಸ್ಟ್ ಇವಾಗ.
ಸುಸ್ತಾಗೋಯ್ತಣ್ಣ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಟೀ ಚೆಲ್ಬಿಟ್ರಿ ಸೀರೆ ಮೇಲೆ ಅದ್ ಬೇರೆ.
ನಾವು ಟೀ ಬ್ರೇಕ್ ತಗೊಂಡಿದ್ವಿ.
ಭಾಗ್ಯಮ್ಮ ಸುಸ್ತಾಗ್ಬಿಟ್ಟಿದೆ ಭಾಗ್ಯಮ್ಮ.
ಅವ್ರು ತೆಗೀರಿ, ಅವ್ರು ಕುಡಿಯೋ ಸ್ಟೈಲ್.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಾನು ಹಂಗೆ ಮಾಡಿದೆ.
ಮೂಲ್ಗೆ ಎಷ್ಟು ಕುಡಿದಿರ ಪಾಪ ಇದ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಇವರೇ ಮನೆ ಕೆಲಸದವರು. ಸಂಬಳ 15,000.
ಏನು ಕೆಲಸ ಮಾಡಿ ಸಾಕಾಗಿದೆ ಅಂತ ಹಿಂಗೆ ಆಡ್ತಾ ಇದೀಯಣ್ಣ ನೀನು? ಹಾಂ.
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಸಾಕು, ಈಗ ನೀಟಾಗಿ ಬತ್ಬಿಟ್ಟು ಒಂದೇ ಒಂದ್ಸರಿ ಇದು ಮಾಡಿ.
ಅಡ್ಗೆ ಆಯ್ತಾ? ಹೊಟ್ಟೆ ಹಸ್ತದೆ. ಆಮೇಲೆ ಮಾಡ್ಕೊಳ್ಳೋದ ಮಿಕ್ಕಿದ.
ಮುಗೀತಾ ನಿಮ್ದು?
ಇವ್ರು ಒಟ್ಟಾರೆ ಸಂಗಡ ಸೀರೆ ಮಾಡ್ತಾರಪ್ಪ.
ನಿಮಿಷ ಆಗೈತೆ.
ಸೀರೆ ರೈಟ್ ಹೇಳಿ ಅವ್ರಿಗೆ.
ಕಡಿಮೆ.
ಸೀರೆ ರೈಟ್ ಹೇಳಿ.
ಗೆಸ್ ಮಾಡಿ ಎಷ್ಟಿರ್ಬೋದು ಅಂತ ನೀವೇ.
ಕಮೆಂಟ್ ಮಾಡಿ, ಕಮೆಂಟ್.
ಒಂದ್ ಪೇಪರ್ ಕೊಡಪ್ಪ.
ಏ, ಇಂಟ್ ಕೊಡ್ರಿ ಅವ್ರಿಗೆ, ಚಿಕ್ಕಪೇಟೆಲ್ ತಂದಿರೋದು ಅಂತ.
ಚಿಕ್ಕಪೇಟೆಯಲ್ಲಿ ತಂದಿರೋದು ಇದು. ಯಾವ್ದು ಅಂಗಡಿ, ಯಾವ್ದು ನೇಮ್? ವೈಷ್ಣವಿ ಸೊಸೈಟಿ ಸಿಲ್ಕ್ಸ್ ಅಂತ.
ಎಲ್ಲಿ ಎಲ್ಲಿ?
ವೈಷ್ಣವಿ.
ವೈಷ್ಣವಿ ಸೊಸೈಟಿ.
ಯಾಕೆ ನಾಚ್ಕೋತೈತಿ ಬಾನು?
ಪ್ಯಾಂಟ್ ಶರ್ಟ್ ಹಾಕತ್ತೀನಿ ಮತ್ತೆ.
ಏನದನು? ಬೆಣ್ಣೆ ಎಲ್ಲ ಕಣಮ್ಮ ಅದು.
ಇದು ಸುಟ್ಕೊಬಿಟ್ಟಿಯೇ ಬೆಣ್ಣೆ ತುಪ್ಪ ಯಾಕೆ?
ಎಲ್ಲ ನೋಡ್ಕೋನು ನೀನು. ನಿನ್ನ ವರ್ಷಕ್ಕೆ ನೀನೇ ಮಾಡುವಾಯ್ತಾ?
ಅಲ್ಲ, ಅಪ್ಪ ಇಟ್ಕೆ ತಗೊಬನ್ನಿ ಅಂತ ತಕ್ಷಣ ಏನ್ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು.
ಚೀಫ್ ಗೆಸ್ಟ್ ಸೀರೆ ರೆಡಿ ಮಾಡಕ್ಕೆ.
ಇವ್ರಯ್ಯ.
ಬೇಗ ಕಟ್ಟಿ, ಟೈಮ್ ಆಯ್ತು. ರೆಡಿನಾ? ಹೂವು ಏನು ಹಾಕಲ್ವಾ ಅದಕ್ಕೆ?
ಆಮೇಲೆ ನೀವು ಡೆಕೋರೇಟ್ ಮಾಡ್ಕೊಳ್ಳಿ.
ಮಮ್ಮಿ ಸ್ವೀಟು. ಹಾಂ.
ಇದು ರವೆ ಉಂಡೆ.
ಹ್ಞೂ. ಐದೈದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಐವತ್ತು ಮಾಡ್ತಾ ಇದೀರಿ ನೀವು.
ಸ್ವಲ್ಪ ಇರ್ಲಿ ಎಕ್ಸ್ಟ್ರಾ ಅಂತ ಆಯ್ತಿಲ್ಲ.
ಟೇಸ್ಟ್ ಇಷ್ಟು ಕೊಡ್ತೀರಾ?
ಏನು ಟೇಸ್ಟ್ ಇಲ್ಲ, ಲಕ್ಷ್ಮಕ್ಕನ್ ಕೊಡ್ಬೇಕು.
ಯಾಕೆ ಬಂದು ಕೆಲಸ ಮಾಡ್ಬಾ ಎದ್ದಿ ಇಲ್ಲಿ? ಯಾಕೆ ಜನರೇ? ಮುಗೀತಾ ಸೀರೆದು?
ಫೈನಲಿ ಮುಗಿತಾವ್ರಿ, ಚರ್ಚ್ ಕೊಟ್ಬಿಡು ಸೀರೆ.
ಬಾಳೆದೆಲೆದು ಸ್ವಲ್ಪ ಈ ಡೆಕೋರೇಷನ್ ಮುಗಿಸ್ಬಿಟ್ರೆ ನಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಇರಮ್ಮ ಒಂದ್ ನಿಮಿಷ, ಇದು ಟೈಮ್ ಅದೇ ಅದೇ.
ಈಗ ಇನ್ನೇನು ಕೆಲಸ ಇಲ್ಲ ನಿಮ್ಗೆ?
ನೀವು ಮಡ್ಬಿಟ್ಟು ಒಂದ್ ಸ್ವಲ್ಪ ಕಾಯಿ ಕೊಟ್ಬಿಟ್ರೆ.
ಯಾನ ಯಾಕ ಸ್ವಲ್ಪ?
ಮಗ ಬನ್ನಿ, ಮತ್ತೆ ನೀವು ಊಟ ಮಾಡ್ಕೊಬಿಡಿ.
ಇವ್ರು ಕೆಲಸ ಮಾಡ್ತಾ ಇದ್ರೆ ಅಲ್ಲೇ ಊಟ ಮಾಡ್ತಾರೆ ನೋಡಿ ಇವರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಅನು
ಫ್ರೆಂಡ್ಸ್, ನಾನು ಊಟನೂ ಮಾಡಿದೆ, ಮತ್ತೆ ಕೆಲಸ ಮಾಡ್ತೀನಿ. ತಟ್ಟೆ ಇಲ್ಲ ಅಂತ, ತಟ್ಟೆ ಇಲ್ಲ ಅಂತಲ್ಲ, ಸಂಜೆ ತಿಂದೆ.
ನೋಡಿ.
ಸಾಕು ಸಾಕು.
ಅದ್ ಮೇಲ್ಗಡೆ ಹೊಡಿಬೇಕು ಇವಾಗ ಮಳೆ.
ಊಟ ಮಾಡಿ ಫಸ್ಟು.
Dinner break.
ಅರ್ಸವೆ ದಿನ ನಾವು ಮಾಡಿದ್ವು ಹಂಗೆ, ಇವ್ರು ಸುಮ್ಮನೆ ಆರಾಮಾಗಿದ್ರು.
ನಮ್ಮ ಕೆಲಸ ಮುಗೀತು, ಏನಿದ್ರು ಇನ್ನಾಗೋದು.
ಡ್ಯೂಟಿ ಮುಗೀತು, ಊರಿಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಿದ್ದೆ ಬರ್ತೈತೆ ಫ್ರೆಂಡ್ಸ್. ಮೂಲೆ ಪುರಿ ಎಲ್ಲ ಹೊಟ್ಟೆ ಹಸ್ತದೆ. ಹೋಗ್ಬೇಕು. ಮೂಲೆ ಪುರಿ ಕೊಡ್ರು.
ಇದೆಲ್ಲ ಸುಮ್ಮನೆ ಇಷ್ಟು ಸಾಕು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಗೋಲ್ಡ್ ಮಿಸ್.
ಫಸ್ಟು ನಾವು ಅಕ್ಕಿ ಹಾಕಿ ಅದಕ್ಕೆ ಅರಿಶಿನ ಮತ್ತು ಕುಂಕುಮ ಹಾಕಿ ಒಂದು ಹೂವು ಇಡಬೇಕು.
ಕೈ ಎರಡನ್ನೂ ಇಟ್ಬಿಟ್ಟು ಸುಮ್ಮನೆ ಮನಸ್ಸಲ್ಲಿ ಏನಾದರೂ ಕಣ್ಣು ಮುಚ್ಕೊಂಡು ಬಿಡ್ಕೊಂಡು ಸ್ಟಾರ್ಟ್ ಮಾಡಿಸ್ಬಿಡು.
ಮಾಡಿದ್ದೀನಿ.
ಹ್ಞೂ, ಸ್ಟಾಪ್ ಮಾಡಿ.
ನಂತರ ವರಮಹಾಲಕ್ಷ್ಮಿ ಅಮ್ಮನವರಿಗೆ ನಾನು ಈ ರೀತಿ ಅರಿಶಿಣದ ಮಾಂಗಲ್ಯವನ್ನ ಕಟ್ಕೊಳ್ತಾ ಇದ್ದೀನಿ. ತಾಮ್ರದ್ದು ಅಥವಾ ಬಂಗಾರದ್ದು ಮಾಂಗಲ್ಯ ಇದ್ರೆ ಕಟ್ಕೊಳ್ಳಿ.
3 ಗಂಟೆ ಹಾಕ್ಬಿಡಿ.
ಸಮರ್ಪಯಾಮಿ ಅಂತೇಳಿ ಕುಂಕುಮವನ್ನ, ಅಕ್ಷತಾನ್ ಸಮರ್ಪಯಾಮಿ ಅಂತೇಳಿ
ಕುಂಕುಮಂ ಸಮರ್ಪಯಾಮಿ.
ಕುಂಕುಮಾಂ ಸಮರ್ಪಯಾಮಿ.
ಅಕ್ಷತೆಯನ್ನ,
ಅಕ್ಷತೆ ಸಮರ್ಪಯಾಮಿ.
ಅಕ್ಷತೆಯಾಂ ಸಮರ್ಪಯಾಮಿ.
ತಾಂಬೂಲಂ ಸಮರ್ಪಯಾಮಿ ಅಂತೇಳಿ ಒಂದು ತಾಂಬೂಲವನ್ನ, ದಕ್ಷಿಣಾಂ ಸಮರ್ಪಯಾಮಿ ಅಂತ ಒಂದು ದಕ್ಷಿಣೆಯನ್ನ, 5 ರೂಪಾಯಿ ಕಾಯಿನ್ ಅನ್ನ ಹಾಕೊಳ್ಳಿ.
ತಾಂಬೂಲಂ ಸಮರ್ಪಯಾಮಿ ಅಂತ ಸಮರ್ಪಯಾಮಿ.
ಮೂರ್ತಯೇ ನಮಃ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ತಂದುಕೊಡ್ಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.